ಎಲ್ಲರಿಗೂ ನಮಸ್ಕಾರ.
ಹಾಯ್ ಫ್ರೆಂಡ್ಸ್, ಲಾಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ವಿಡಿಯೋಗೆ ವೆಯ್ಟ್ ಮಾಡಿ ಅಂತ ಹೇಳಿದ್ದೆ. ಸೊ ನೀವೆಲ್ಲ ವೆಯ್ಟ್ ಮಾಡ್ತಾ ಇರ್ತೀರಾ ಅಂತ ನಾನು ಆಗಲೇ ಬಂದಾಯಿತು. ಹಾಗಿದ್ರೆ ಇವತ್ತು ಯಾವ ಹಣ್ಣಿನ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದಾರೆ? ಎಸ್, ಹಿಂಟನ್ನು ಕೊಟ್ಟಾಯಿತು ಆಗಲೇ. ಸೊ ಇವತ್ತು ಕಿತ್ತಳೆ ಹಣ್ಣಿನಿಂದ ಆಗುವಂತಹ ಆರೋಗ್ಯಕರ ಮತ್ತು ಲಾಭದಾಯಕ ಅಂಶಗಳನ್ನು ತಿಳ್ಕೊಳ್ಳೋಣ. ಸೊ ಆರೆಂಜ್ ಅಂದರೆ ಎಲ್ಲರಿಗೂ ತುಂಬ ಇಷ್ಟ ಇರುತ್ತೆ. ಆ್ಯಪಲ್ ತಿಂತೀರಾ, ಎಗ್ ತಿಂತೀರಾ, ಇನ್ನಷ್ಟು ಎಲ್ಲ ಹಣ್ಣು ತರಕಾರಿ ಎಲ್ಲನೂ ತಿಂತೀರಾ. ಸೊ ಕಿತ್ತಳೆಯನ್ನು ತಿನ್ನೋದ್ರಿಂದ ಡೈಲಿ ಲೈಫಲ್ಲಿ ಆ್ಯಪಲ್ನ ಬದಲಾಗಿ ಅಥವಾ ಬ ಬನಾನಾ ಬದಲಾಗಿ ನಾವು ಪ್ರತಿನಿತ್ಯ ಕಿತ್ತಳೆಯನ್ನು ತಿಂದರೆ ಏನೇನು ಉಪಯೋಗ ಇದೆ, ನಮ್ಮ ದೇಹವನ್ನು ಯಾವ ಮಟ್ಟಿಗೆ ಚೆನ್ನಾಗಿ ನೋಡ್ಕೊಳುತ್ತೆ? ಎಸ್, ಈ ಪ್ರಶ್ನೆಗೆಲ್ಲ ಇವತ್ತು ಉತ್ತರ ಸಿಗುತ್ತೆ. ಸೊ ಫಸ್ಟು ಇದರಲ್ಲಿ ಯಾವ್ಯಾವ ವಿಟಮಿನ್ಸ್, ಪ್ರೋಟೀನ್ಸ್ ಅಂದರೆ ಪೋಷಕಾಂಶಗಳು ಇವೆ ಅಂತ ತಿಳ್ಕೊಬಿಡೋಣ. ಮೆಗ್ನೀಷಿಯಂ, ಪೊಟ್ಯಾಷಿಯಂ, ಸಿಟ್ರಿಕ್ ಆ್ಯಸಿಡ್, ಇದಲ್ಲದೆ ಕಬ್ಬಿಣಾಂಶ, ಖನಿಜಾಂಶ, ರಂಜಕ, ಮ್ಯಾಂಗನೀಸ್, ಈ ಥರ ಕೆಲವೊಂದು ಪೋಷಕಾಂಶಗಳು ಇವೆಲ್ಲ ನಮ್ಮ ದೇಹಕ್ಕೆ ರಿಕ್ವೈರ್ಮೆಂಟ್ ಆಗಿರೋದ್ರಿಂದ ಇವನ್ನೆಲ್ಲ ಅಡಗಿಸ್ಕೊಂಡಿದೆ. ಸೊ ಸ್ವಲ್ಪ ಹುಳಿ ಅನ್ಸಿದ್ರೂ ಸಿಹಿ ಕೂಡ ಇರುತ್ತೆ. ಎರಡು ಕಾಂಬಿನೇಷನಲ್ಲಿ ಆರೆಂಜನ್ನು ತಿನ್ನೋದು ತುಂಬಾ ಟೇಸ್ಟಿ ಮತ್ತು ಹೆಲ್ದಿ ಕೂಡ. ಸೊ ಪ್ರತಿನಿತ್ಯ ನೀವು ಆ್ಯಪಲ್ ಅಥವಾ ಬನಾನಾ ಆಗಿರಬಹುದು, ಇದನ್ನೆಲ್ಲ ಪ್ರತಿನಿತ್ಯ ತಿನ್ನಬೇಕು ಅಂತ ಸಜೆಸ್ಟ್ ಮಾಡ್ತಾರೆ. ಸೊ ಒಂದು ಆ್ಯಪಲ್ನ ತಿಂದರೆ ಡಾಕ್ಟ್ರಿಂದ ದೂರ ಇರಬಹುದು ಅಂತ ಹೇಳ್ತಾರಲ್ವ, ಅದರಂತೆ ಕಿತ್ತಳೆನ ತಿಂದರೂ ಕೂಡ ನಮ್ಮ ಹೆಲ್ತ್ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರಬಹುದು. ನಾವು ಇನ್ನಷ್ಟು ಆ್ಯಕ್ಟಿವ್ ಆಗಿರೋದಕ್ಕೆ ಮತ್ತು ದೇಹಕ್ಕೆ ಬೇಕಾದಂಥ ಪೋಷಕಾಂಶಗಳನ್ನು ಒದಗಿಸೋದಕ್ಕೆ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಇನ್ನು ಎರಡನೇದಾಗಿ ಇದನ್ನು ಬಳಸೋದ್ರಿಂದ ಏನು ಉಪಯೋಗ ಇದೆ, ಪ್ರತಿನಿತ್ಯ ನಾವು ಕಿತ್ತಳೆನ ತಿಂದರೆ ಏನು ಉಪಯೋಗ ಇದೆ ಅಂತ ಹೇಳೋದಾದರೆ, ನಾವು ಯಾವಾಗಲೂ ಯಂಗ್ ಆಗಿರೋದಕ್ಕೆ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಸೊ ನಮಗೆ ಸ್ಕಿನ್ಗೆ ಬೇಕಾಗಿರುವಂಥ ವಿಟಮಿನ್ ಸಿನ ಪ್ರೊವೈಡ್ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ನಮ್ಮ ಸ್ಕಿನ್ ಅಲ್ಲದೆ ನಾವು ಆ್ಯಕ್ಟಿವ್ ಆಗಿರೋದಕ್ಕೆ, ಎಷ್ಟೇ ವರ್ಷ ಆದರೂ ಕೂಡ ನಮ್ಮ ದೇಹದಲ್ಲಿ ಎನರ್ಜಿಯನ್ನು ತುಂಬೋದಕ್ಕೆ ತುಂಬಾ ಸಹಾಯಕ ಅಂತ ಹೇಳ್ತಾರೆ. ಸೊ ಸೈಂಟಿಫಿಕಲಿ ಕೂಡ ಪ್ರೂವ್ ಆಗಿದೆ. ಕಿತ್ತಳೆನ ಪ್ರತಿನಿತ್ಯ ತಿಂತಾ ಬಂದರೆ ನಿಜಕ್ಕೂ ನಾವು ನಮ್ಮ ಆಯಸ್ಸನ್ನು ಇನ್ಕ್ರೀಸ್ ಮಾಡ್ಕೋಬೋದು ಮತ್ತು ಯಂಗ್ ಆಗಿರಬಹುದು, ಸ್ಕಿನ್ ಕೇರ್ ಮಾಡುತ್ತೆ, ಯಾವಾಗಲೂ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಆಗಿರಬಹುದು. ಇದಲ್ಲದೆ ಕಣ್ಣಿನ ಆರೋಗ್ಯ ಕೂಡ ಚೆನ್ನ ಚೆನ್ನಾಗಿ ನೋಡ್ಕೋಬೋದು. ನಮ್ಮ ಕಣ್ಣಿಗೆ ಮುಖ್ಯವಾಗಿ ಏನಪ್ಪ ಬೇಕು? Vitamin B. So vitamin B ಕೂಡ ಇದರಲ್ಲಿ ಎಲ್ಲ ವಿಟಮಿನ್ಸು ಇದೆ ಅಂತ ಹೇಳಿದೆ ಅಲ್ವಾ. So vitamin C, vitamin B, vitamin E ಇದರಲ್ಲಿ ಇರುತ್ತೆ. ಸೊ ಹೆಚ್ಚಾಗಿ ನಾವು ಇದನ್ನು ತಿಂತಾ ಬಂದರೆ ಕಣ್ಣಿನ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೋಬೋದು. ಈಗೆಲ್ಲ ಚಿಕ್ಕ ವಯಸ್ಸಲ್ಲೇ ಮಕ್ಕಳುಗಳು ಫೋನ್ ಆಗಿರಬಹುದು, ಮೊಬೈಲ್ಸ್ ಆಗಿರ್ಬೋದು, ಟ್ಯಾಬು, ಲ್ಯಾಪ್ಟಾಪು ಅಂತ ಫುಲ್ಲು ಇನ್ವಾಲ್ವ್ ಆಗಿಬಿಟ್ಟಿರ್ತಾರೆ. ಸೊ ಟೆಕ್ನಾಲಜಿ ಇಂಪ್ರೂವೈಸ್ ಆಗ್ತಾ ಆಗ್ತಾ ಕಣ್ಣಿನ ಪ್ರಾಬ್ಲಮ್ಗಳು <laughs> ಕ್ರಿಯೇಟ್ ಆಗ್ತಾ ಇದೆ, ಒಂದಲ್ಲ ಒಂದು ರೀತಿ ಬರ್ತಾನೇ ಇದೆ. ಸೊ ಅದಕ್ಕೆಲ್ಲ ಸೊಲ್ಯೂಷನ್ನು ಬೇಕಲ್ವಾ? ಸೊಲ್ಯೂಷನ್ ನಮ್ಮ ಹತ್ರನೇ ಇರುತ್ತೆ, ಬಟ್ ನಾವು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ಯಾವ್ಯಾವುದಕ್ಕೆ ಏನೇನು ಸೊಲ್ಯೂಷನ್ ಸಿಗುತ್ತೆ ಅನ್ನೋದು ಹುಡುಕ್ಬೇಕಷ್ಟೆ. ಸೊ ಕಿತ್ತಳೆನ ತಿನ್ನೋದ್ರಿಂದ ಕಣ್ಣಿನ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಪೊರೆ ಬರೋದಾಗಿರ್ಬಹುದು, ಕಣ್ಣಿನಲ್ಲಿ ನೀರು ಬರೋದಾಗಿರಬಹುದು, ಕಣ್ಣಲ್ಲಿ ಕ ಕೆಲವೊಂದು ಸತಿ ಗುಳ್ಳೆಗಳಾಗುತ್ತೆ. ಸೊ ಅದನ್ನು ಅವಾಯ್ಡ್ ಮಾಡೋದಕ್ಕೂ ತುಂಬಾ ಬೆಸ್ಟ್ ಅಂತ ಹೇಳಬಹುದು. ಸೊ ನಾವು ಪ್ರತಿನಿತ್ಯ ಏನು ತಿಂದಿಲ್ಲ ಅಂತಂದ್ರೂ ಜಂಕ್ ಫುಡ್ ಅಂತೂ ತುಂಬಾ ಅಡಿಕ್ಟ್ ಆಗಿಬಿಟ್ಟಿದ್ದೀವಿ. ಗೋಬಿ ಆಗಿರಬಹುದು, ಪಾನಿಪುರಿ ಆಗಿರಬಹುದು, ಸ್ಟ್ರೀಟ್ ಫುಡ್ ಆಗಿರಬಹುದು, ಪಿಜ್ಜಾ, ಬರ್ಗರ್, ಪಾ ಎಲ್ಲನೂ ತಿಂತೀವಿ. ಸೊ ಇದರಿಂದ ಹೆಚ್ಚಾಗಿ ಕೊಲೆಸ್ಟ್ರಾಲ್ ಇನ್ಕ್ರೀಸ್ ಆಗಿಬಿಡುತ್ತೆ. ಸೊ ಕೊಲೆಸ್ಟ್ರಾಲ್ ಇನ್ಕ್ರೀಸ್ ಆದಷ್ಟು ಹಾರ್ಟ್ಗೆ ತುಂಬಾ ಎಫೆಕ್ಟು. ಸೊ ಆದ್ದರಿಂದ ಸ್ವಲ್ಪ ಅವಾಯ್ಡ್ ಮಾಡಿ. ಮತ್ತು ಪ್ರತಿನಿತ್ಯ ಕಿತ್ತಳೆಯನ್ನು ತಿನ್ನೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗುತ್ತೆ. ಸೊ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗೋದು ಏನಕ್ಕೆ ಅಂತಂದರೆ, ಯಾವುದೇ ಕರ್ವ್ಸಲ್ಲಾಗಿದ್ರಿ ಅಂದರೆ ವೆಯ್ನಲ್ಲಿ ಬ್ಲಡ್ ಮೂವ್ ಆಗಬೇಕಾದ್ರೆ ಕರ್ವ್ಸ್ನಲ್ಲಿ ಏನಾದ್ರೂ ಕೊಲೆಸ್ಟ್ರಾಲ್ ಸ್ಟಾಕ್ ಆದರೆ ಅದು ಹಾರ್ಟ್ ಅಟ್ಯಾಕ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಸ್ಟಾಕ್ ಕೊಲೆಸ್ಟ್ರಾಲ್ ಸ್ಟಾಕ್ ಜಾಸ್ತಿ ಆದರೆ, ಇದಲ್ಲದೆ ಕೊಲೆಸ್ಟ್ರಾಲ್ ಏನೋ ಜಾಸ್ತಿ ಆಗೋದ್ರೆ ಬ್ಲಡ್ ಸರ್ಕ್ಯುಲೇಷನ್ಗೆ ಏನಾದರೂ ಪ್ರಾಬ್ಲಮ್ ಕೊಟ್ಟರೆ ಸ್ಟ್ರೋಕ್ ಆಗುವಂಥ ಚಾನ್ಸಸ್ ಕೂಡ ಇರುತ್ತೆ. ಸೊ ಎರಡು ರೀತಿ ತೊಂದರೆಗಳು ಆಗ್ಬಿಡುತ್ತೆ ಕೊಲೆಸ್ಟ್ರಾಲಿಂದ. ಸೊ ಅದನ್ನು ಕಡಿಮೆ ಮಾಡೋದಕ್ಕೆ, ಕೊಲೆಸ್ಟ್ರಾಲನ್ನು ಡಿಕ್ರೀಸ್ ಮಾಡೋದಕ್ಕೆ ಕಿತ್ತಳೆನ ತಿನ್ನೋದು ಉತ್ತಮ ಅಂತ ಹೇಳ್ಬೋದು. ಇನ್ನು ಮೆದುಳಿನ ಬೆಳವಣಿಗೆಗೂ ಕೂಡ ತುಂಬಾ ಇಂಪಾರ್ಟೆಂಟು. ಏ ಹೆಂಗೆ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೂ ಮುಂಬರುವ ವಿಡಿಯೋಗಳು ನಿಮಗೆ ಮೊದಲು ತಲುಪಲು ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ, ಓಕೆನಾ? ಇನ್ನು ಆಗಲೇ ಹೇಳಿದಾಗೆ ನಾನು ಮೆದುಳಿನ ಬೆಳವಣಿಗೆಗೆ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳಿದೆ. ಹೆಂಗೆ ಅಂತಂದರೆ ಇದರಲ್ಲಿ ಪೋಲೇಟ್ ಅನ್ನೋ ಒಂದು ಅಂಶ ಇರುತ್ತೆ. ಸೊ ಅದು ನಮ್ಮ ಮೆದುಳನ್ನು ಆ್ಯಕ್ಟಿವಿಟಿಯನ್ನು ಇನ್ಕ್ರೀಸ್ ಮಾಡೋದಕ್ಕೆ, ಮತ್ತು ಅದು ಆ್ಯಕ್ಟಿವ್ ಆಗಿರೋದಕ್ಕೆ, ಮತ್ತು ಅದರಲ್ಲಿರುವಂತಹ ನರಗಳು ಆ್ಯಕ್ಟಿವ್ ಆಗಿರೋದಕ್ಕೆ, ಬ್ಲಡ್ ಸರ್ಕ್ಯುಲೇಷನ್ ಆಗಿರಬಹುದು, ಮತ್ತು ಚುರುಕಾಗಿ ಯೋಚನೆ ಮಾಡುವಂತಹ ಕೆಪಾಸಿಟಿ ಕೊಡೋಕ್ಕಾಗಿರಬಹುದು, ಮತ್ತು ಯೋಚನಾ ಶಕ್ತಿ ಜಾಸ್ತಿ ಆಗಿರಬಹುದು, memory power, I Q power, ಮೆದುಳನ್ನು ಆ್ಯಕ್ಟಿವ್ ಆಗಿರೋದಕ್ಕೆ, ಒಟ್ಟಾರೆ ಮೆದುಳನ್ನು ಆ್ಯಕ್ಟಿವ್ ಆಗಿರೋದಕ್ಕೆ ಕಿತ್ತಳೆ ತುಂಬ ಪ್ರಮುಖ ಪಾತ್ರವನ್ನು ವಹಿಸ್ಕೊಂಡಿದೆ. ಇದಲ್ಲದೆ ನಾವು ಪ್ರತಿನಿತ್ಯ ಕಿತ್ತಳೆಯನ್ನು ತಿಂತಾ ಬಂದರೆ ನಮ್ಮ ದೇಹಕ್ಕೆ ಇನ್ನೇನು ಲಾಭ ಸಿಗುತ್ತೆ ಅಂತಂದರೆ, ಈಗೆಲ್ಲ ಹೆಚ್ಚಾಗಿ ಕಾಣಿಸ್ಕೊಳ್ಳುವಂತಹ ಕಾಯಿಲೆ ಯಾವುದಪ್ಪ ಅಂತಂದರೆ ಕ್ಯಾನ್ಸರ್. ಸೊ ರೀಸನ್ ಇಲ್ಲದೆ ಕೆಲವೊಬ್ಬರಿಗೆ ಕ್ಯಾನ್ಸರ್ ಬರುವಂತಹ ಸಾಧ್ಯತೆ ಇರುತ್ತೆ. ಬ್ಲಡ್ ಕೂಡ, ಬ್ಲಡ್ ಎಕ್ಸ್ಚೇಂಜಿಂದನೂ ಕೂಡ ಕ್ಯಾನ್ಸರ್ ಬರುವಂತಹ ಚಾನ್ಸಸ್ ಇರುತ್ತೆ. ಸೊ ಇದರಿಂದ ಕೂಡ ತುಂಬಾ ದೇಹಕ್ಕೆ ಎಫೆಕ್ಟಿವ್ ಆಗಿ ಕೆಲವೊಂದು ರೋಗಗಳು ಬರುತ್ತೆ. ಸೊ ಇದನ್ನೆಲ್ಲ ಅವಾಯ್ಡ್ ಮಾಡೋದಕ್ಕೆ ಎಸ್ಪೆಷಲಿ ಸ್ತನ ಕ್ಯಾನ್ಸರ್ ಆಗಿರಬಹುದು, ಮತ್ತು ಶ್ವಾಸಕೋಶಗಳ ಕ್ಯಾನ್ಸರ್ ಆಗಿರ್ಬೋದು, ಸ್ಕಿನ್ ಕ್ಯಾನ್ಸರ್ ಆಗಿರಬಹುದು, ಇನ್ನಿತರ ಕೆಲವೊಂದು ಸ್ಪೆಷಲ್ ಕ್ಯಾನ್ಸರ್ಗಳಿಗೆ ಕಿತ್ತಳೆ ಒಂದು ಮೆಡಿಸಿನ್ ಅಂತಲೇ ಹೇಳ್ಬೋದು. ಸೊ ಪ್ರತಿನಿತ್ಯ ಹೆಚ್ಚಾಗಿ ಕಿತ್ತಳೆಯನ್ನು ತಿಂತಾ ಬಂದರೆ ಆ್ಯಪಲ್ ಆಗಿರಬಹುದು, ಬನಾನಾ ಆಗಿರಬಹುದು, ಮತ್ತು ಆರೆಂಜ್ ಕೂಡ ತಿನ್ನೋದು ತುಂಬಾ ಉಪಯೋಗ ಅಂತ ಹೇಳ್ಬೋದು, ಉಪಯೋಗ ಸಿಗುತ್ತೆ ಅಂತ ಹೇಳ್ಬಹುದು. ಇನ್ನು ಹೊಟ್ಟೆಯಲ್ಲಿ ಆಗುವಂಥ ಹುಣ್ಣನ್ನು, ಕರಳಿಗೆ ಸಂಬಂಧಪಟ್ಟಂತಹ ತೊಂದರೆ ಆಗಿರುತ್ತೆ ಇದು ಇದು ಅಂದರೆ ಹೊಟ್ಟೆಯಲ್ಲಿ ಹುಣ್ಣಾಗೋದು. ಸೊ ಇದನ್ನು ಅವಾಯ್ಡ್ ಮಾಡೋದಕ್ಕೆ ಸಿಟ್ರಿಕ್ ಆಮ್ಲ ತುಂಬಾ ಉಪಯುಕ್ತ ಅಂತ ಹೇಳ್ಬೋದು. ಸೊ ಹೆಚ್ಚಾಗಿ ಹೊಟ್ಟೆಗೆ ಯಾವುದೇ ರೀತಿಯ ಸಮಸ್ಯೆ ಆಗಿದ್ರು, ಹೊಟ್ಟೆ ಕಟ್ಟೋದಾಗಿರ್ಬಹುದು, ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಿರಬಹುದು, ಕರಳಿನ ಸಮಸ್ಯೆ ಆಗಿರಬಹುದು, ಸೊ ಇದಕ್ಕೆಲ್ಲ ನಿವಾರಣೆಯನ್ನು ಕಿತ್ತಳೆ ಪ್ರೊವೈಡ್ ಮಾಡುತ್ತೆ. ಸೊ ಹೆಚ್ಚಾಗಿ ಪ್ರತಿನಿತ್ಯ ನೀವು ಹಣ್ಣು, ಎಲ್ಲ ಹಣ್ಣನ್ನು ತಿನ್ನಿ ಒಳ್ಳೆಯದು, ಬಟ್ ಕಿತ್ತಳೆಯನ್ನು ಸ್ವಲ್ಪ ಜಾಸ್ತಿಯಾಗಿ ತಿನ್ನೋದು ಉತ್ತಮ ಅಂತ ಹೇಳಬಹುದು. ಸೊ ಕಿತ್ತಳೆಯನ್ನು ತಿಂತಾ ಬಂದರೆ ಜೀರ್ಣಕ್ರಿಯೆ ಚೆನ್ನ ಕೂಡ ಚೆನ್ನಾಗಾಗತ್ತೆ. ಹೆಂಗೆ ಅಂತಂತಂದರೆ ಅದರಲ್ಲಿ ಕರಗುವಂತಹ ನಾರಿರುತ್ತೆ. ಸೊ ಎಲ್ಲ ತರಕಾರಿ ಹಣ್ಣಲ್ಲೂ ಕೂಡ ಹೆಚ್ಚಾಗಿ ಕರಗುವಂತಹ ನಾರು ಇರುತ್ತೆ, ಕಿತ್ತಳೆಯಲ್ಲೂ ಕೂಡ ಅದೇ ರೀತಿ ಇರೋದ್ರಿಂದ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಯಾವುದೇ ರೀತಿಯ ಮಲಬದ್ಧತೆ ಸಮಸ್ಯೆ ಆಗಿರ್ಬೋದು ಅಥವಾ ಲೂಸ್ ಮೋಷನ್ ಸಮಸ್ಯೆ ಆಗಿರ್ಬೋದು, ಈ ಥರ ಸಮಸ್ಯೆಗಳೆಲ್ಲ ಈಸಿಯಾಗಿ ನಿವಾರಣೆ ಕೊಡುತ್ತೆ. ಇದಲ್ಲದೆ ನಾವು ಪ್ರತಿನಿತ್ಯ ಕಿತ್ತಳೆ ಹಣ್ಣನ್ನು ತಿಂತಾ ಬಂದರೆ ಇನ್ನೇನು ಅಡ್ವಾಂಟೇಜಸ್ನ ತಗೋಬೋದು ಅಂತ ಹೇಳೋದಾದರೆ, ನೀವೇನಾದರೂ ದಪ್ಪ ಇದ್ದರೆ ನಾನು ಬೇಗ ಸಣ್ಣ ಆಗಬೇಕು, ಏನೇ ಆದ್ರೂ ಏನೇ ಮಾಡಿದ್ರು ಸಣ್ಣ ಆಗ್ತಿಲ್ಲಪ್ಪ, ಜಿಮ್ಮು ವರ್ಕೌಟು ಎಲ್ಲ ಮಾಡ್ತಾಯಿದ್ದೀನಿ ಆದರೂ ಸಣ್ಣ ಆಗ್ತಿಲ್ಲ ಅಂತಂದರೆ ಈಸಿಯೆಸ್ಟ್ ವೇ ಹೆಂಗಪ್ಪ ಅಂತಂದರೆ, ಪ್ರತಿನಿತ್ಯ ನೀವು ಬರೀ ಹಣ್ಣು, ತರಕಾರಿ, ನೀರು ಇಷ್ಟನ್ನೇ ಕುಡಿಬೇಕಾಗತ್ತೆ. ಊಟ ಮಾಡೋದ್ರ ಬದಲು ನೀವು ಒಂದು ಟೈಮ್ ತಿಂಡಿಗೆ ತರಕಾರಿಯನ್ನು ತಿನ್ನಿ, ಮಧ್ಯಾಹ್ನದ ಊಟಕ್ಕೆ ಹಣ್ಣನ್ನು ತಿನ್ನಿ, ಮತ್ತು ಸಂಜೆಗೆ ಬೇಕಾದರೆ ಹಣ್ಣನ್ನು ಮತ್ತು ತರಕಾರಿಯನ್ನು ಈ ಥರ ತಿನ್ನಬಹುದು. ಸೊ ಹೆಚ್ಚಾಗಿ ಬಿಸಿನೀರನ್ನು ಯೂಸ್ ಮಾಡಬೇಕು. ಸೊ ನೀವು ಬಳಸುವಂಥ ಹಣ್ಣು ತರಕಾರಿಯನ್ನು ಯಾವುದು ತಿನ್ನಬೇಕು ಯಾವುದು ತಿನ್ನಬಾರ್ದು ಅಂತ ತಿಳ್ಕೊಂಡು ತಿನ್ನಬೇಕು. ಸೊ ಹಣ್ಣಲ್ಲಿ ಕಿತ್ತಳೆಯನ್ನು ಆ್ಯಡ್ ಮಾಡ್ಕೊಳ್ಳೋದು ಉತ್ತಮ ಅಂತ ಹೇಳ್ಬೋದು. ಇದರಲ್ಲಿ ಕಡಿಮೆ ಪ್ರಮಾಣದ ಕ್ಯಾಲೋರೀಸ್ ಇರುತ್ತೆ. ಸೊ ಇದರಿಂದ ನೀವು ವೆಯ್ಟ್ ಲಾಸ್ ಮಾಡೋದಕ್ಕೆ ತುಂಬಾ ಈಸಿ ಅಂತ ಹೇಳ್ಬಹುದು. ಸೊ ಹೇರ್ ಫಾಲ್ ಆಗ್ತಾ ಇದ್ರೂ ಕೂಡ ಅದಕ್ಕೂ ಬೆಸ್ಟ್ ಟ್ರೀಟ್ಮೆಂಟ್ನ ನೀವು ಕಿತ್ತಳೆಯಿಂದ ಪಡಿಬಹುದು. ಹೆಂಗೆ ಅಂತಂದರೆ ಇದರಲ್ಲಿ ವಿಟಮಿನ್ ಸಿ ಹೆಚ್ಚಾಗಿರುತ್ತೆ. ಸೊ ವಿಟಮಿನ್ ಸಿ ನಮಗೆ ಮುಖ್ಯವಾಗಿ ಬೇಕಾಗಿರೋದು ಸ್ಕಿನ್ಗೆ, ಮತ್ತು ಅದಲ್ಲದೆ ಕೂದಲಿಗೂ ಕೂಡ ಟ್ರೀಟ್ಮೆಂಟನ್ನು ಕೊಡುತ್ತೆ. ಸೊ ಹೆಚ್ಚಾಗಿ ನೀವು ಪ್ರತಿನಿತ್ಯ ಕಿತ್ತಳೆಯನ್ನು ತಿಂತಾ ಬಂದರೆ ಹೇರ್ ಫಾಲ್ ಕಮ್ಮಿ ಆಗುತ್ತೆ. ಇನ್ನು ಆಗಲೇ ಹೇಳಿದಾಗೆ ಇದರಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಇನ್ಕ್ರೀಸ್ ಮಾಡುವಂತಹ ಕೇಪಬಿಲಿಟಿ ಆರೆಂಜ್ಗೆ ಇದೆ. ಸೊ ಪ್ರತಿನಿತ್ಯ ನಾವು ಒಂದೊಂದು ಆರೆಂಜನ್ನು ತಿಂತಾ ಬಂದರೆ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಇನ್ಕ್ರೀಸ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ರೋಗ ನಿರೋಧಕ ಶಕ್ತಿ ಏನಕ್ಕೆ ಬೇಕು ಅಂತಂದರೆ ಒಬ್ಬರಿಂದ ಒಬ್ಬರಿಗೆ ಹರಡುವಂತಹ ಕಾಯಿಲೆಗಳನ್ನು ಅದರ ವಿರುದ್ಧ ಹೋರಾಡೋದಕ್ಕೆ ಈ ಇಮ್ಯುನಿಟಿ ತುಂಬ ಇಂಪಾರ್ಟೆಂಟು. ಸೊ ಹೆಚ್ಚಾಗಿ ನಾವು ಕಿತ್ತಳೆಯನ್ನು ತಿಂತಾ ಬಂದರೆ ನಮ್ಮ ದೇಹದಲ್ಲಿ ಹೆಚ್ಚಾಗಿ ರೋಗ ನಿರೋಧಕ ಶಕ್ತಿ ಇನ್ಕ್ರೀಸ್ ಆಗುತ್ತೆ. ಇದಲ್ಲದೆ ಅಜೀರ್ಣದ ಸಮಸ್ಯೆ, ಆಗಲೇ ಜೀರ್ಣಕ್ರಿಯೆ ಸಮಸ್ಯೆ ಹೇಳಿದೆ ಅಲ್ವಾ, ಅದು ರಿಲೇಟೆಡ್ ಅಜೀರ್ಣದ ಸಮಸ್ಯೆ. ಸೊ ಏನಾದರೂ ನಿಮಗೆ ಡೈಜೆಷನ್ ಸರಿಯಾಗಿ ಆಗ್ತಾ ಇಲ್ಲ, ತುಂಬ ಹಿಂಸೆ ಆಗ್ತಾ ಇದೆ, ತೇಗ ಜಾಸ್ತಿ ಬರುತ್ತೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಿಬಿಟ್ಟಿದೆ, ಊಟ ಕರೆಕ್ಟಾಗಿ ಮಾಡಿಲ್ಲ ಅಂತಂದರೆ ಎಲ್ಲರಿಗೂ ಎಲ್ಲರಿಗೂ ಕೂಡ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗುತ್ತೆ. ಸೊ ಕರೆಕ್ಟ್ ಟೈಮಿಗೆ ಊಟ ಮಾಡೋದನ್ನು ಪ್ರಾಕ್ಟೀಸ್ ಮಾಡಿ. ವರ್ಕ್ ಪ್ರೆಷರ್ ಅದು ಇದು ಅಂತ ರೀಸನ್ಸ್ ಹೇಳೋಕೆ ಹೋಗಬೇಡಿ. ಸೊ ಅಜೀರ್ಣದ ಸಮಸ್ಯೆ ಇದ್ದರೂ ಕೂಡ ನೀವು ಹೆಚ್ಚಾಗಿ ಕಿತ್ತಳೆಯನ್ನು ಬಳಸ್ತಾ ಬಂದರೆ ಡೈಜೆಷನ್ ಕೂಡ ಚೆನ್ನಾಗಾಗುತ್ತೆ, ಹೆಲ್ದಿಯಾಗೂ ಇರಬಹುದು. ನೀವು ಬೇಕಿದ್ರೆ ಕಿತ್ತಳೆ ಸಿಪ್ಪೆಯಿಂದ ಟೀ ಮಾಡ್ಕೊಂಡು ಕುಡಿದ್ರೂ ಕೂಡ ಅಜೀರ್ಣದ ಸಮಸ್ಯೆ ನಿವಾರಣೆ ಆಗುತ್ತೆ. ಇನ್ನು ಉಸಿರಾಟದ ಸಮಸ್ಯೆ ಏನಾದರೂ ಇದ್ದರೆ, ವೀಸಿಂಗ್ ಪ್ರಾಬ್ಲಮ್ ಆಗಿರಬಹುದು, ಶ್ವಾಸಕೋಶಗಳ ಪ್ರಾಬ್ಲಮ್ ಪ್ರಾಬ್ಲಮ್ ಆಗಿರಬಹುದು, ಏನೇ ಆಗಿರಲಿ ಬ್ರೀತಿಂಗ್ಗೆ ಸಂಬಂಧಪಟ್ಟಂತಹ ತೊಂದರೆಗಳನ್ನು ನಿವಾರಣೆ ಮಾಡ್ಕೋಬೇಕಂತಂದರೆ ಹೆಚ್ಚಾಗಿ ಕಿತ್ತಳೆಯನ್ನು ಬಳಸೋದು ಉತ್ತಮ ಅಂತ ಹೇಳ್ಬೋದು. ಇದರಲ್ಲಿ ವಿಟಮಿನ್ ಸಿ ಹೆಚ್ಚಾಗಿ ಇರೋದ್ರಿಂದ ತುಂಬಾ ಜಾಸ್ತಿ ಇದೆ. ಸೊ ಬ್ರೀತಿಂಗ್ ಸಮಸ್ಯೆ ಏನೇ ಇದ್ರೂ ನಿವಾರಣೆಯನ್ನು ಕೊಡೋದಕ್ಕೆ ತುಂಬ ಇಂಪಾರ್ಟೆಂಟ್ ಪ್ಲೇ ರೋಲ್ನ ಪ್ಲೇ ಮಾಡುತ್ತೆ ಅಂತ ಹೇಳಬಹುದು. ಇನ್ನು ಚರ್ಮನ ಬೆಳ್ಳಗಾಗ್ಸೋದಕ್ಕೆ ಅಂದರೆ ಕಾಂತಿಯುತವಾಗಿ ಮಾಡ್ಕೋಬೇಕಂತಂದರೆ ಕಿತ್ತಳೆನ ಬಳಸೋದು ತುಂಬಾ ಇಂಪಾರ್ಟೆಂಟ್. ಯಾಕೆ ಅಂತಂದರೆ ಆಗ್ಲಿಂದ ಹೇಳ್ತಾ ಇದ್ದೀನಿ, ವಿಟಮಿನ್ ಸಿ ಹೆಚ್ಚಾಗಿ ಇರುತ್ತೆ. ಸೊ ನಮ್ಮ ಸ್ಕಿನ್ಗೆ ಮುಖ್ಯವಾಗಿ ಬೇಕಾಗಿರೋದೇ vitamin C. So vitamin C ಇದರಲ್ಲಿ ಹೆಚ್ಚಾಗಿರೋದ್ರಿಂದ ನಮ್ಮ ಸ್ಕಿನ್ ಕೇರ್ ಕೂಡ ಮಾಡ್ಕೋಬಹುದು. ಟ್ಯಾಕ್ಸಿನ್ ಅಂಶ ಇದರಲ್ಲಿ ಹೆಚ್ಚಾಗಿರುತ್ತೆ. ಸೊ ಪ್ರತಿನಿತ್ಯ ನೀವು ಒಂದು ಗ್ಲಾಸ್ನಷ್ಟು ಕಿತ್ತಳೆ ಜ್ಯೂಸ್ ಅಥವಾ ಕಿತ್ತಳೆ ರಸವನ್ನು ಕುಡಿಯೋದು ತುಂಬಾ ಉಪಯೋಗ ಬರುತ್ತೆ ಅಂತ ಹೇಳ್ಬೋದು. ನಮ್ಮ ಸ್ಕಿನ್ಗೆ ತುಂಬ ಗ್ಲೋನೆಸ್ ಕೊಡೋದಾಗಿರಬಹುದು, ಸುಕ್ಕು ಗಟ್ಟೆ ಇರೋ ಹಾಗೆ ನೋಡ್ಕೊಳ್ಳೋದಕ್ಕಾಗಿರಬಹುದು, ಪಿಂಪಲ್ಸ್ ಆಗಿರಬಹುದು, ಡಾರ್ಕ್ ಸರ್ಕಲ್ ಆಗಿರಬಹುದು, ಮೌತ್ ಆರೆಂಜ್ ಬ್ಲ್ಯಾಕ್ ಆಗಿರಬಹುದು, ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಎಲ್ಲನೂ ಕೂಡ ನಿವಾರಣೆ ಮಾಡುತ್ತೆ. ಆದಷ್ಟು ಹೆಚ್ಚಾಗಿ ನೀವು ಬ್ಯೂಟಿ ಕಾನ್ಷಿಯನ್ಸ್ ಇದ್ದರೆ, ನಾನು ಚೆನ್ನಾಗಿ ಕಾಣಿಸ್ಬೇಕು, ಅಟ್ರಾಕ್ಟಿವ್ ಆಗಿರಬೇಕು, ಗ್ಲೋ ಇರಬೇಕು ಫೇಸಲ್ಲಿ ಅಂತಂದರೆ ಪ್ರತಿನಿತ್ಯ ಒಂದೇ ಒಂದು ಗ್ಲಾಸ್ನಷ್ಟು ಕಿತ್ತಳೆ ಜ್ಯೂಸನ್ನು ಕುಡಿಯೋದು ಉತ್ತಮ ಅಂತ ಹೇಳಬಹುದು.
ಕಿತ್ತಳೆಯನ್ನು ಪ್ರತಿನಿತ್ಯ ಬಳಸಿದ್ರೆ ನಿಜಕ್ಕೂ ನಮ್ಮ ಸ್ಕಿನ್ ಗ್ಲೋ ಆಗುತ್ತೆ ಅಂತ ಹೇಳಿದೆ ಅಲ್ವಾ. ಇದಲ್ಲದೆ ಹೃದಯದ ಕೇರಿಂಗನ್ನು ತುಂಬಾ ಅದ್ಭುತವಾಗಿ ನೋಡ್ಕೊಳ್ಳುತ್ತೆ. ಸೊ ಬ್ಲಡ್ ಸರ್ಕ್ಯುಲೇಷನ್ ಒಂದು ಕರೆಕ್ಟಾಗಿ ಆಗ್ತಾ ಇದೆ ಅಂತಂದರೆ ಹೃದಯದ ಕೇರಿಂಗ್ ಸೂಪರ್ವಾಗಿರುತ್ತೆ ಅಂತ ಹೇಳಬಹುದು. ಹೃದಯ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಎಲ್ಲ ತರಕಾರಿ ಹಣ್ಣನ್ನು ತಿನ್ನಬೇಕು. ಸೊ ಹೆಚ್ಚಾಗಿ ಆ್ಯಪಲ್ನ ತಿನ್ನಿ, ಮತ್ತು ಬನಾನಾ ತಿನ್ನಿ, ಆರೆಂಜನ್ನು ತಿನ್ನಿ. ಇದೆಲ್ಲ ಪ್ರತಿನಿತ್ಯ ಸಿಗುವಂತಹ ಹಣ್ಣಲ್ವಾ. ರೇರ್ ಅಂತಂದರೆ ನಮಗೆ ಕಿವಿ ಫ್ರೂಟ್ಸ್ ಸಿಗೋದು ಕಷ್ಟ ಆಗುತ್ತೆ, ಸ್ಟ್ರಾಬೆರಿ ಕಷ್ಟ ಆಗುತ್ತೆ. ಸೊ ಆ್ಯಪಲ್, ಬನಾ ಬನಾನಾ ಅಂತೂ ಕಂಪಲ್ಸರಿ ಸಿಕ್ಕೇ ಸಿಗುತ್ತೆ. ಕಿತ್ತಳೆನೂ ಕೂಡ ತುಂಬ ಚೆನ್ನಾಗಿ ಸಿಗುತ್ತೆ. ಇದಕ್ಕೆಲ್ಲ ಈಸಿ, ನಮ್ಮ ಹೆಲ್ತನ್ನು ಈಸಿಯಾಗಿ ನೋಡ್ಕೋಬೇಕಂತಂದರೆ ಪ್ರತಿನಿತ್ಯ ಹಣ್ಣುಗಳನ್ನು ತಿನ್ನಬೇಕಾಗುತ್ತೆ. ಸೊ ಸಿಗುವಂಥ ಹಣ್ಣುಗಳನ್ನು ಆದಷ್ಟು ತಿನ್ನೋದಕ್ಕೆ ಟ್ರೈ ಮಾಡಿ. ಹಾಗಂತ ಬರೀ ಅದನ್ನೇ ತಿಂತಾ ಇರಬೇಡಿ. ಎಷ್ಟು ಬೇಕು ನಮ್ಮ ದೇಹಕ್ಕೆ, ಎಷ್ಟು ಬೇಕು ನಿಮ್ಮ ಕೈಲಿ ಆದಷ್ಟು ತಿನ್ನೋದಕ್ಕೆ ಟ್ರೈ ಮಾಡಿ. ಇನ್ನು ಗರ್ಭಿಣಿಯರು ತಿನ್ನೋದು ಕೂಡ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ತಾಯಿ ಮತ್ತು ಮಗು ಇಬ್ಬರು ಕೂಡ ಆರೋಗ್ಯವಾಗಿರ್ತಾರೆ. ಹಣ್ಣನ್ನು, ಕಿತ್ತಳೆ ಹಣ್ಣಿನ ಜ್ಯೂಸನ್ನು ಕುಡಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳಬಹುದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ರೋಗನಿರೋಧಕ ಶಕ್ತಿಯನ್ನು ಇನ್ಕ್ರೀಸ್ ಮಾಡುತ್ತೆ, ಕ್ಯಾನ್ಸರ್ನ ನಿವಾರಣೆ ಮಾಡುತ್ತೆ, ಸ್ಕಿನ್ ಕೇರ್ಗೆ ಮತ್ತು ಆಸಮಾಗಿ ಇದು ವರ್ಕ್ ಆಗುತ್ತೆ ಅಂತ ಹೇಳಬಹುದು. ಮತ್ತು ಗರ್ಭಿಣಿಯರಿಗೂ ಒಳ್ಳೆಯದು ಅಂತ ಹೇಳಿದೆ, ಹೃದಯದ ಕೇರಿಂಗನ್ನು ಮಾಡುತ್ತೆ ಅಂತ ಹೇಳಿದೆ. ಸೊ ಇಷ್ಟೆಲ್ಲ ಅಡ್ವಾಂಟೇಜಸ್ ಇರುವಂತಹ ಕಿತ್ತಳೆನ ಪ್ರತಿನಿತ್ಯ ತಿಂದರೆ ನಿಜಕ್ಕೂ ನಾವು ಎಲ್ಲ ಕೊಟ್ಟಿರೋ ದುಡ್ಡಿಗೆ ಒಳ್ಳೆ ಪೌಷ್ಟಿಕಾಂಶಗಳನ್ನು ಒದಗಿಸ್ಕೋಬೋದು ಅಂತ ಹೇಳ್ಬೋದು. ಆದಷ್ಟು ಪ್ರತಿನಿತ್ಯ ಎಲ್ಲ ಹಣ್ಣು, ತರಕಾರಿ, ಸೊಪ್ಪು, ಕಾಳುಗಳನ್ನು ತಿನ್ನೋದಕ್ಕೆ ಟ್ರೈ ಮಾಡಿ, ಹೆಲ್ದಿಯಾಗಿ ಇರಬಹುದು. ಓಕೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ. ನಿಮಗೇನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗೂ ಕೂಡ ಕಿತ್ತಳೆ ಹಣ್ಣಿನಿಂದ ಆಗುವಂಥ ಉಪಯೋಗಗಳನ್ನು ತಿಳಿಸೋದಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ.